ಕಾಳಿಂಗ ಹಚ್ಚಿದ ಸಣ್ಣ ಕಿಡಿಯಿಂದ ರಾಘವನ ಬದುಕಿನಲ್ಲಿ ಹೊತ್ತಿ ಉರಿಯುತ್ತಿದೆ ಇದೆ ಭಯಂಕರ ಅಗ್ನಿ ಜ್ವಾಲೆ, ಅಳಿಸಿ ಹೋಗುತ್ತಿದೆ ಸೀತಾ ರಾಘವರ ಮನೆ ಮನದಲ್ಲಿ. ಸುಂದರವಾಗಿ ಚಿತ್ರಿಸಿದ ನೆಮ್ಮದಿ ಎಂಬ ಚೆಲುವಿನ ಚಿತ್ತಾರದ ಕಲೆ. ಈ ಪ್ರಕಾರವಾಗಿ ಆ ರಾಘವನ ಜೀವನದ ಜಟಕಾ ಬಂಡಿಯ ಒಂದೊಂದು ಗಾಲಿಯ ಚಕ್ರಗಳು ನಮ್ಮಂತಹ ಬಂಡೆಗಳಿಗೆ ಅಪ್ಪಳಿಸಿ ಚೂರಾಗಿ ಛಿದ್ರ ಛಿದ್ರವಾಗಿ ನೆಲಕ್ಕೆ ಉರುಳಿ ಬೀಳುತ್ತಿವೆ ಅಂದರೆ ಈ ಗಜೇಂದ್ರ ಗೌಡನ ಗೌಡನ ಒಡನಾಳದಲ್ಲಿ ದಸರಾ ದೀಪಾವಳಿ ಸುಗ್ಗಿ ಹಿಗ್ಗಿನ ಹಿಗ್ಗಿನ ಸಂಭ್ರಮವೋ ಸಂಭ್ರಮ, ಸಂಭ್ರಮವೋ ಸಂಭ್ರಮ. ಆವತ್ತಿನ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ರಾಘವ, ನನ್ನ ನಿನ್ನ ನಡುವೆ ನಡೆದ ಒಂದು ಸಣ್ಣ ವಿಷಯದ ಕಲಹದಲ್ಲಿ ನೀನು ನನ್ನನ್ನು ಎದುರು ಹಾಕಿಕೊಂಡ ಪರಿಣಾಮ ಹಿಂದೊಂದು ದಿನ ನೀನು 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 ಜನ್ಮ ಕೊಟ್ಟ ಮಗ ನಿನ್ನ ಹೆಂಡತಿಯ ಉದರದಲ್ಲಿ ಜನಿಸಿದ ನಿನ್ನ ಕುಲಸುಪುತ್ರದಿಂದಲೇ ನಿನ್ನ ಜನ್ಮವನ್ನು ಜಾಲಾಡಿ ಜಾಲಾಡಿ ನಿನ್ನ ಸರ್ವ ಸಂಪತ್ತನ್ನು ವಶಪಡಿಸಿಕೊಂಡ ನೀನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಬೇಡಿ ಮತ್ತೆ ಹಳೆಯ ಗಂಡನ ಪಾದವೇ ಗತಿ ಎಂಬಂತೆ ಮತ್ತೆ ಈ ಮನೆಗೆ ಪ್ರವೇಶಿಸುವುದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕೆ ಅದಕ್ಕೆ ಮುಂಬರುವ ದಿನಗಳಲ್ಲಿ ಸಮಯ ಸಾಧಿಸಿ ನೀನು ಜನ್ಮ ಕೊಟ್ಟ ಮಗನಿಂದಲೇ ನಿನ್ನ ಸರ್ವ ಸಂಪತ್ತಿನ ಮೇಲೆ ಹಾಕುವೆ ಈ ಗಜೇಂದ್ರ ಗೌಡನ ಚೂಪಾದ ಸಂಚಿನ ಗಾಳ ನಂತರ ಉಪಾಯವಾಗಿ ಉರುಳಿಸುವೆ ಈ ಗಜೇಂದ್ರ ಗೌಡನ ಕುತಂತ್ರದ ದಳ.